ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Modi ವಿದೇಶಾಂಗ ನೀತಿಗೆ ಬಿಗ್ ವಿನ್. ಭಾರತ ಮಹತ್ವದ ಲೆಕ್ಕಾಚಾರವೊಂದನ್ನು ಪಕ್ಕಾ ಮಾಡಿದೆ, Trump ಗೆ ಸರಿಯಾದಂಥ ತಿರುಗೇಟನ್ನು ಕೊಟ್ಟಿದೆ. ಇದ್ರ ನಡುವೆ ನಮ್ಮ ದೇಶದಲ್ಲಿ ಪ್ರತಿಪಕ್ಷ ಕಾಂಗ್ರೆಸ್ ಸೇರಿದಂತೆ ಕೆಲವರು Modi ವಿರುದ್ಧ ಮುಗಿಬೀಳ್ತಿರೋದು ಭಾರತಕ್ಕೆ ಅತಿ ದೊಡ್ಡ ಆಘಾತವಾಗಿದೆ, ದೊಡ್ಡ ಮುಖಭಂಗ ಆಗಿದೆ. Modi ಮಾಡಿರುವಂಥ ಈ ಕೆಲಸದಿಂದ ಅತಿ ದೊಡ್ಡ ಮುಖಭಂಗವಾಗಿದೆ ಅಂತ ಈಗ ಮುಗಿಬೀಳ್ತಿದ್ದಾರೆ. ಆದರೆ ಸೈಲೆಂಟ್ ಆಗಿ ಯಾವ ರೀತಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ Modi, ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಭಾರತದ ಅಧಿಕೃತ ಪ್ರತಿಪಕ್ಷಗಳು ಮುಗಿಬೀಳ್ತಿದ್ದಾವೆ Modi ವಿರುದ್ಧ. ಏನಂತ? Trump ಕಾಲಲ್ಲಿ ಏನಾಯ್ತು ಸತ್ಯ ಹೇಳಿ, ಇದ್ರ ಬಗ್ಗೆ ಸರ್ವಪಕ್ಷ ಸಭೆ ಕರೀರಿ, ಮತ್ತಲ್ಲಿ ಹೋಗಿ ನಂದೇ ಮಧ್ಯಸ್ಥಿಕೆ ಅಂತಾರೆ, ಅಸಲಿಗ ಆಗಿದ್ದೇನು ಅಂತ ಕೇಳ್ತಿದ್ದಾರೆ. ಜಗತ್ತಿನ ಮುಂದೆ ದೊಡ್ಡಣ್ಣ ಅಮೆರಿಕಾಗೆ tight slap, direct hit. Bharat ಅಂತಹ ತಾಕತ್ತಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ. ನರೇಂದ್ರ Modi ಅವರು ಮೂವತ್ತೈದು ನಿಮಿಷಗಳ ಮಾತುಕತೆಯಲ್ಲಿ ನೇರ ನೇರ Trump ಗೆ ಸರಿಯಾದ ತಿರುಗೇಟು ಕೊಟ್ಟಿರೋದು. ಆಪರೇಷನ್ ಸಿಂಧೂರ, ಕಾಶ್ಮೀರದ ಇಶ್ಯೂ, ನಿಮ್ಮ ಮಧ್ಯಸ್ಥಿಕೆ ಆಗಿಲ್ಲ, ಆಗೋದಿಲ್ಲ, ಟ್ರೇಡ್ ಟಾಕ್ ಇಲ್ಲ, ನಿಮ್ಮ ವ್ಯಾನ್ಸ್ ಇನ್ಫ್ಯಾಕ್ಟ್ ನಮ್ಮನ್ನ ಥ್ರೆಟನ್ ಮಾಡಿದ್ರು, ಆ ಪಾಕಿಸ್ತಾನನೇ ಅಟ್ಯಾಕ್ ಮಾಡುತ್ತೆ ಅಂತ. ಸೊ ನಾವೇನು ಮಾಡಿದ್ವಿ ಅಂತ ಗೊತ್ತಾಯ್ತಲ್ವಾ ಅನ್ನೋ ತನಕ ಭಾರತ ಅಮೆರಿಕಾಗೆ ಉತ್ತರ ಕೊಟ್ಟಿದೆ. ಆದ್ರೆ ಇದ್ರ ಬಗ್ಗೆ ಡೌಟ್ ಪಡ್ತಿರುವಂತಹ ಭಾರತದ ಪ್ರತಿಪಕ್ಷಗಳು ಈಗ Trump ಪಾಕಿಸ್ತಾನದ ಅಸೀಂ ಮುನೀರ್ನ ಕರ್ಕೊಂಡು ಲಂಚ್ ಮಾಡ್ತಾರೆ, ಅದು ಭಾರತಕ್ಕೆ ಅತಿ ದೊಡ್ಡ ಮುಖಭಂಗ, ನಮ್ಮ ವಿದೇಶಾಂಗ ನೀತಿಗೆ ಹಿನ್ನಡೆ ಅನ್ನೋ ರೀತಿಯಲ್ಲಿ ಮುಗಿಬೀಳ್ತಿದ್ದಾರೆ. ಈಗ ಭಾರತ Trump ಆಹ್ವಾನ ಹಾಗಾದ್ರೆ ಸ್ವೀಕರಿಸ್ಬೇಕಿತ್ತ? ನಿನ್ನೆ ಮುನೀರ್ ಜೊತೆ ಕೂತ್ಕೊಂಡು ಊಟ ಮಾಡೋಕೆ Modi ಹೋಗ್ಬೇಕಿತ್ತ? ಮುನೀರ್ ಕೂತ್ಕೊಂಡಿದ್ದು ಯಾಕೆ? ಅಮೆರಿಕದ್ದೇ ಆದ ಲೆಕ್ಕಾಚಾರ ಇತ್ತು. Iran ಹೊಡೆಯೋದಿಕ್ಕೆ ಪಾಕಿಸ್ತಾನದ ಸ್ಪೈ ಇಂಪಾರ್ಟೆಂಟ್ ಆಗಿದೆ, ಪಾಕಿಸ್ತಾನದ ಮೂಲಕ ಏನು ಮಾಡ್ತಿದೆ ಅಮೆರಿಕ ಅನ್ನೋದು ಗೊತ್ತು. ಬಾಯಿ ಮಾತಿಗೆ Iran Iran ಅಂತಿದ್ರು, ಪಾಕಿಸ್ತಾನ ಒಳಗೊಳಗೆ ತನ್ನ ಅಸ್ತಿತ್ವಕ್ಕಾಗಿ ಹಪ್ಪಹಪ್ಪಿಯಲ್ಲಿದೆ, ಅದ್ರ ಲಾಭ ಪಡ್ಕೊಳ್ಳೋಕೆ ಅಮೆರಿಕ ನೋಡ್ತಿದೆ. ಜೊತೆಗೆ ಅಪ್ಪಿ ತಪ್ಪಿ ನಿಮ್ಮ ನ್ಯೂಕ್ಲಿಯರ್ ವೆಪನ್ Iran ಸಹಾಯಕ್ಕೆ ಹೋಗಬಾರ್ದು ಅನ್ನೋ ಕಡೆಯ ಎಚ್ಚರಿಕೆಯನ್ನು ಕೊಡಬೇಕಾಗಿತ್ತು. ಅವರದ್ದೇ ಆದ ಲೆಕ್ಕಾಚಾರದಲ್ಲಿ ಮುನೀರ್ನ ಕರೆಸಿದ್ರು. ಆ ಟೈಮಲ್ಲಿ ಭಾರತಕ್ಕೊಂದು ಟ್ರ್ಯಾಪು ಮಾಡೋಣ, ಮೋದಿನೂ ಕರೆಸಿ ಡೀಲ್ ಮಾಡಿಬಿಟ್ವಿ ಅಂತ ಇನ್ನೊಂದು ಮೆಸೇಜ್ ಕೊಡುವಂಥ ಪ್ರಯತ್ನನೂ ಆಯಿತು. ಅದಕ್ಕೆ Modi ಸೆಡ್ ಹೊಡೆದ್ರು. ಆದರೆ ಇದನ್ನ ಭಾರತಕ್ಕೆ ಹಿನ್ನಡೆ, ಭಾರತಕ್ಕೆ ಮುಖಭಂಗ ಅಂತಿದೆ ಕಾಂಗ್ರೆಸ್ ಈಗ. ಆದ್ರೆ ಅಸಲಿಗೆ ಅಲ್ಲಿ ಯಾವ ರೀತಿ ಸೆಡ್ ಹೊಡೆದ್ರು Modi? ಅಮೆರಿಕಕ್ಕೆ ಬನ್ನಿ ಅಂತ ಕರೀತಾರೆ ಮೋದಿನ.
Trump. ಆಗ ಭಾರತ ಹೇಳಿದ್ದೇನು, ಅಮೆರಿಕ ಕರೆದ್ರೆ ಸಾಮಾನ್ಯವಾಗಿ ಯಾವುದಾದ್ರೂ ರಾಷ್ಟ್ರ ಆಯಿತು ಅಂತ ಹೋಗ್ಬಿಡುತ್ತೆ, ಆದರೆ ನಮ್ಮ ಶೆಡ್ಯೂಲ್ ಆಗಿರುವಂಥ ಪ್ರೋಗ್ರಾಮ್ ನಮಗಿದೆ, ನಾವು ಅದನ್ನು ಕ್ಯಾನ್ಸಲ್ ಎಲ್ಲ ಮಾಡೋ ಕೆಲಸಕ್ಕೆ ಹೋಗಲ್ಲ, ಕ್ರೊಯೇಷಿಯಾಗೆ ಹೋಗ್ತೀನಿ ನಾನು ಅಂತ ಯು ಎಸ್ ಆಹ್ವಾನವನ್ನೇ ತಿರಸ್ಕರಿಸಿ ಫಿಕ್ಸ್ ಆಗಿರುವಂಥ ಕ್ರೊಯೇಷಿಯಾ ಟ್ರಿಪ್ಗೆ ಹೋಗ್ತಾರೆ Modi. ಅಲ್ಲಿ ನಮ್ಮ ಮಂತ್ರ ವೇದಗಳ ಮೂಲಕ ಸ್ವಾಗತ ಸಿಗತ್ತೆ, ಗಾಯತ್ರಿ ಮಂತ್ರ ಪಠಣದ ಮೂಲಕ ವಿಶೇಷ ಗೌರವಾತಿಥ್ಯದೊಂದಿಗೆ ನರೇಂದ್ರ Modi ಅವ್ರನ್ನ welcome ಮಾಡ್ತಾರೆ. ಭಾರತಕ್ಕೂ ಅಲ್ಲಿಗೂ ನಂಟು ತುಂಬಾ ದೊಡ್ಡದಿದೆ. ಅಲ್ಲಿ ಸಂಸ್ಕೃತ ಅಧ್ಯಯನ, ಹಿಂದಿ ಅಧ್ಯಯನ, ಯೂನಿವರ್ಸಿಟಿಗಳಲ್ಲೊಂದು ಆಪ್ಷನಲ್ ಲ್ಯಾಂಗ್ವೇಜ್ ಆಗಿ ಮತ್ತು ಇಲ್ಲಿನ ಕಲ್ಚರ್ಗೆ ಒತ್ತು ಕೊಡುವಂಥದ್ದು. ಭಾರತ ಮತ್ತು ಕ್ರೊಯೇಷಿಯಾ ನಡುವಿನ ಸಂಬಂಧ ಬಹಳ ಚೆನ್ನಾಗಿದೆ. ಅದರ ಜೊತೆಗೆ ಈ ಐಮ್ಯಾಕ್ ಇದೆಯಲ್ಲ, ನಮ್ಮ ಮಿಡ್ಲ್ ಈಸ್ಟ್ ಯುರೋಪ್ ಕಾರಿಡಾರ್, ಭಾರತದ ಅತ್ಯಂತ ಮಹತ್ವಾಕಾಂಕ್ಷೆಯ ಐಮ್ಯಾಕ್ ಕಾರಿಡಾರ್, ಇದಕ್ಕೆ ಈ ಕ್ರೊಯೇಷಿಯಾ ತುಂಬ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡುತ್ತೆ. ಅಲ್ಲಿ ಎಂಟ್ರಿ ಕೊಡೋದು ನಾವು ಕ್ರೊಯೇಷಿಯಾ ಭಾಗದಲ್ಲಿಯೇ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ವ್ಯಾಪಾರ ಒಪ್ಪಂದ, ಕೃಷಿ ಒಡಂಬಡಿಕೆ ಎಲ್ಲವೂ ಕೂಡ ಭಾರತಕ್ಕೆ ಬಹು ಪ್ರಮುಖವಾಗಿದೆ ಕ್ರೊಯೇಷಿಯಾ ಜೊತೆಗೆ ಡೀಲು. ಹಾಗೆ ಇ ಯು ಜೊತೆಗೆ, ಯುರೋಪಿಯನ್ ಯೂನಿಯನ್ ಜೊತೆಗೆ ನಾವು ಫ್ರೀ ಟ್ರೇಡ್ ಡೀಲನ್ನು ಕುದುರಿಸೋದಕ್ಕೆ ಎಲ್ಲ ಮಾತುಕತೆ ಆಗ್ತಿದೆ. ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ಒಳಗಡೆ ಅದು ಫೈನಲ್ ಆಗಬೇಕು. ಅದಾಗಬೇಕಂದ್ರೆ ಅದರ ಭಾಗವಾಗಿರುವಂಥ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಒಕ್ಕೊರಲ ಧ್ವನಿಯನ್ನು ಮೊಳಗಿಸ್ಬೇಕು. ಈಗ ಕ್ರೊಯೇಷಿಯಾ ಭಾರತದ ಪರವಾಗಿ ನಿಂತಿದೆ. ಹಾಗೆ ನಾವು ವಿಶ್ವಸಂಸ್ಥೆಯಲ್ಲಿ ಭದ್ರತಾ ಮಂಡಳಿ ಖಾಯಂ ಸದಸ್ಯರಾಗಬೇಕು ಅನ್ನೋ ತನಕ ಹಲವಾರು ವಿಚಾರಗಳಲ್ಲಿ, ಭಯೋತ್ಪಾದಕತೆ ವಿಚಾರದಲ್ಲಿ ಎಲ್ಲ ಭಾರತದ ಸಪೋರ್ಟಿಗೆ ಕ್ರೊಯೇಷಿಯಾ ನಿಂತಿದೆ. ಸೊ ಸಣ್ಣ ರಾಷ್ಟ್ರ ಆಗಿದ್ರು ಕೂಡ ನಮಗೆ ಬಹಳ ಇಂಪಾರ್ಟೆಂಟ್ ಸ್ಟ್ರಾಟಜಿಕಲಿ. ಆ ಕ್ರೊಯೇಷಿಯಾಗೆ ಹೋಗಿ ಮಾತುಕತೆ ಮಾಡ್ಕೊಂಡು ಬಂದರು ನರೇಂದ್ರ Modi ಅವರು. ಸೈಪ್ರಸ್ಗೆ ಹೋಗಿದ್ರು. ಸೈಪ್ರಸ್ ಯಾಕೆ ಇಂಪಾರ್ಟೆಂಟು? ಒಂದು ಕಡೆ ಈ ಇ ಯು ಕಾರಣಕ್ಕೇನೆ ಎಫ್ ಟಿ ಎ ಆಗಬೇಕು, ಅದು ಒಂದು ಪ್ರಮುಖ ಕಾರಣ. ಜೊತೆಗೆ ಟರ್ಕಿಗೆ ಸರಿಯಾದ ಸೆಡ್ ಹೊಡಿಬೇಕಿತ್ತು. ಸೈಪ್ರಸ್ನ ಒಂದು ಭಾಗವನ್ನ ಆಕ್ರಮಿಸ್ಕೊಂಡಿದೆ ಟರ್ಕಿ, ಅಂದ್ರೆ ಆಕ್ಯುಪೈ ಮಾಡ್ಕೊಂಡಿರುವಂತಹ ಆ ಜಾಗದಲ್ಲೇ ಹೋಗಿ ನಿಂತು ಗುಡುಗಿ ರಕ್ಷಣಾ ಮಾತುಕತೆಯನ್ನು ಮಾಡ್ಕೊಂಡು ಬರ್ತಾರೆ ಅಂದ್ರೆ ಅದು ಟರ್ಕಿಗೆ ಹೊಡೆದಂತ ಸೆಡ್ಡು. ಹಾಗಾಗಿ ಭಾರತ ಯಾವ ರೀತಿ ಸ್ಟ್ರಾಟಜಿಕಲಿ ಮೂವ್ ಮಾಡ್ತಾ ಇದೆ ಮತ್ತು ಅಮೆರಿಕಾಗೆ ಸೆಡ್ಡು ಹೊಡೆದು ಯಾವ ರೀತಿ ರಣತಂತ್ರ ಹೆಣೆದಿದೆ ಅನ್ನೋದು ಇದು ಬೆಸ್ಟ್ ಎಕ್ಸಾಂಪಲ್. ಇದನ್ನು ಅರ್ಥ ಮಾಡ್ಕೊಳ್ಳದೆ Trump ಮುನೀರ್ನ ಕರೆಸ್ಕೊಂಡು ಊಟ ಮಾಡಿಸಿದ್ದು ಭಾರತಕ್ಕೆ ಮುಖಭಂಗ ಅಂತ ವಿಶ್ಲೇಷಿಸ್ತಾ ಇದ್ದಾರೆ. ಇವರು ಮೋಸ್ಟ್ಲಿ ಪಾಕಿಸ್ತಾನದ ಪರವಾಗಿರೋರು, ಇದನ್ನು ಅರ್ಥ ಮಾಡ್ಕೊಳ್ಳದಿದ್ರೆ ಅಂತ ಬಿಜೆಪಿ ನಾಯಕರು ಕೂಡ ತಿರುಗೇಟು ಕೊಡ್ತಿದ್ದಾರೆ. ಇದರ ನಡುವೆ ಜಿ ಸೆವೆನ್ ಶೃಂಗದ ಟೈಮಲ್ಲೇನೆ ಭಾರತಕ್ಕೆ ಅತಿ ದೊಡ್ಡ ಗೆಲುವು. ಇದೇ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕೆನಡಾದ ವಿಚಾರದಲ್ಲಿ ಭಾರತ ಅಂದುಕೊಂಡಿದ್ದನ್ನು ಸಾಧಿಸೇ ಬಿಟ್ಟಿದೆ. ಏನದು? ಖಲಿಸ್ತಾನಿ. ಖಲಿಸ್ತಾನಿಗಳು ಕೆನಡಾವನ್ನ ಬೇಸ್ ಮಾಡಿಕೊಂಡು ಫಂಡ್ ರೈಸಿಂಗು, ಭಯೋತ್ಪಾದಕತೆ, ಇಂಡಿಯಾದಲ್ಲಿ ಸಮಸ್ಯೆ ಮಾಡೋದು, ಸ್ವತಂತ್ರ ಖಲಿಸ್ತಾನಕ್ಕಾಗಿ ಹೋರಾಟಕ್ಕಾಗಿ ಇಲ್ಲಿ ಸಂಘಟನೆ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನ ಮೊದಲ ಬಾರಿಗೆ ವೈಲೆನ್ಸ್ ಅನ್ನ ಪ್ರಮೋಟ್ ಮಾಡ್ತಾ ಇದೆ ಖಲಿಸ್ತಾನಿ ಎಕ್ಸ್ಟ್ರೀಮಿಸ್ಟ್ಗಳು, ಅಂಥವರು ಕೆನಡಾವನ್ನ ನೆಲವನ್ನಾಗಿ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಅಫಿಷಿಯಲ್ ಆಗಿ ಕೆನಡಾ ಒಪ್ಕೊಂಡಿದೆ, ಡಿಕ್ಲೇರ್ ಮಾಡಿದೆ ಅದನ್ನ. ಸಿ ಎಸ್ ಐ ಎಸ್ ಅಂದ್ರೆ ಕೆನಡಿಯನ್ ಸೆಕ್ಯೂರಿಟಿ ಇಂಟೆಲಿಜೆನ್ಸ್ ಸರ್ವಿಸ್, ಕೆನಡಾದ ಟಾಪ್ ಇಂಟೆಲಿಜೆನ್ಸ್ ಏಜೆನ್ಸಿ, ಈಗ ಫಸ್ಟ್ ಟೈಮ್ ಇತಿಹಾಸದಲ್ಲಿಯ ಮೊಟ್ಟ ಮೊದಲ ಬಾರಿಗೆ ಕೆನಡಾ ಅಧಿಕೃತವಾಗಿ ಖಲಿಸ್ತಾನಿ ಎಕ್ಸ್ಟ್ರೀಮಿಸ್ಟ್ಗಳು ತಮ್ಮ ಮಣ್ಣನ್ನ ಅಕ್ರಮಕ್ಕೆ ಬಳಸ್ಕೊಳ್ತಿದ್ದಾರೆ ಅನ್ನೋದನ್ನ ಹೇಳ್ಕೊಂಡಿದೆ. ಈ ರೀತಿ ಪ್ರಮೋಟ್ ಮಾಡೋಕೆ, ಫಂಡ್ ರೈಸ್ ಮಾಡೋಕೆ, ವೈಲೆನ್ಸ್ ಪ್ಲಾನ್ ಮಾಡೋಕೆ ಕೆನಡಾವನ್ನ ಖಲಿಸ್ತಾನಿಗಳು ಬಳಸ್ಕೊಳ್ತಿದ್ದಾರೆ ಅಂತ ಹೇಳಿದೆ. ಇದೇ ಟ್ರೂಡೋ ಇದ್ದಾಗ ಏನಾಗಿತ್ತು, ನಿಜ್ಜರ್ ಹತ್ಯೆ ಮತ್ತೊಂದು ಅಂದ್ಕೊಂಡು ಅಮೆರಿಕ ಬೈಡನ್ ಮಾತು ಕೇಳ್ಕೊಂಡು ತಕ ತಕ ಕುಣಿತಾ ಇದ್ದಂಥ ಕೆನಡಾ ಕೊನೆಗೆ ಆತನ ತಲೆದಂಡ ಆಯ್ತು. ಅಲ್ಲಿ ತನಕ ಹೋಯ್ತದ ಇಶ್ಯೂ. ಭಾರತ ಹಾಕಿದಂತಹ ಒತ್ತಡವನ್ನ ಆತ ಎದುರಿಸ್ಬೇಕಾಯ್ತು. ಆದ್ರೆ ಈಗಿರುವಂತಹ ನಾಯಕ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮೊದಲ ಬಾರಿಗೆ ಖಲಿಸ್ತಾನಿಗಳನ್ನ ವೈಲೆನ್ಸ್ ಮಾಡೋದಕ್ಕೆ ಕೆನಡಾ ಬಳಸ್ಕೊಳ್ತಿದ್ದಾರೆ ಅಂತ ಓಪನ್ ಆಗಿ ಹೇಳಿದೆ. ಜಿ ಸೆವೆನ್ ಟೈಮಲ್ಲಿ ಭಾರತಕ್ಕಿದು ಬಿಗ್ ವಿನ್ ಮತ್ತು ನಿಜ್ಜರ್ ಹತ್ಯೆ ವಿಚಾರವನ್ನ ಪ್ರಸ್ತಾಪ ಕೂಡ ಮಾಡಿಲ್ಲ ಈ ಟೈಮಲ್ಲಿ ಅನ್ನೋದು ಅತ್ಯಂತ ಪ್ರಮುಖವಾಗತ್ತೆ. ನೋಡಿ, ಈಗ ಕೆನಡಾ ಹೋಗಲ್ಲ Modi ಅಥವಾ ಇನ್ವೈಟ್ ಮಾಡ್ ಮಾಡಿಲ್ಲ ಇದೆಲ್ಲ ನಡೀತಿತ್ತಲ್ಲ ಮಧ್ಯೆ. ಆದರೆ ಕೆನಡಾ ಜೊತೆಗೆ ಈಗ ನಮ್ಮ ನಂಟು ವೆರಿ ಇಂಟ್ರೆಸ್ಟಿಂಗ್ ಮತ್ತು ಬಹಳ ಸ್ಟ್ರಾಟಜಿಕ್ ಆಗಿ ಭಾರತ ಮೂವ್ ಮಾಡಿದೆ. ಕೆನಡಾ ಅಮೆರಿಕ ಜೊತೆಗೆ ಒಂದಿಷ್ಟು ಕ್ಲಾಶಸ್ ಆಗ್ತಿದೆ ಈಗ. ಯಾಕಂದ್ರೆ ಐವತ್ತೊಂದನೇ ರಾಜ್ಯವನ್ನಾಗಿ ಮಾಡ್ಕೊಳ್ತೀನಿ ಕೆನಡಾವನ್ನ ಅಂತ ಮುಗಿ ಬೀಳ್ತಿದ್ದಾರೆ Trump. ಮತ್ತು ಕೆನಡಾ ಅಮೆರಿಕ ಜೊತೆಗೆ ಈ ಕೆಲವು ಡೀಲ್ಗಳ ವಿಚಾರದಲ್ಲೆಲ್ಲ ಅಂತರ ಕಾಯ್ದುಕೊಳ್ತಿದೆ. ಈ ಹೊತ್ತಲ್ಲಿ ಕೆನಡಾ ಜೊತೆ ನಾವು ಹತ್ರ ಆಗೋದು ತುಂಬಾ ಇಂಪಾರ್ಟೆಂಟ್. ಕಳೆದ ಇಪ್ಪತ್ತೆರಡು ತಿಂಗಳಿಂದ ಸಂಘರ್ಷ ನಡೀತಿತ್ತು ಕೆನಡಾ ಮತ್ತು ಭಾರತದ ನಡುವೆ. ಆಗ ನಮ್ಮ ಸಾರ್ವಭೌಮತೆಯ ವಿಚಾರ ಬಂದಿತ್ತು, ಖಲಿಸ್ತಾನಿಗಳ ವಿಚಾರ. ಹಾಗಾಗಿ ಕೆನಡಾಗೆ ಸರಿಯಾಗಿ ಹೊಳಿತು, ಹಾಗೆ ಬೆನ್ನು ಮೂಳೆಯನ್ನ ಮುರಿಯಿತು ಭಾರತ. ಈಗ ಅದನ್ನು ಸರಿ ಮಾಡ್ಕೊಳ್ಳೋ ಸಮಯ ಬಂದಿದೆ. ಯಾಕಂದ್ರೆ ನಮಗೆ ಬೇರೆಯದ್ದೇ ಆದಂಥ ಲೆಕ್ಕಾಚಾರಗಳಿವೆ ಮತ್ತು ಕೆನಡಾ ಅದನ್ನ ಸತ್ಯವನ್ನ ಒಪ್ಪಿಕೊಂಡು ಜಗತ್ತಿನ ಮುಂದೆನೇ ಇಟ್ಟು ಮಂಡಿಯೂರ್ದಂತಾಗಿದೆ. ಸೊ ಇದಲ್ವಾ ಭಾರತದ ವಿದೇಶಾಂಗ ನೀತಿಯ ಚತುರತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿ ದೊಡ್ಡ ಗೆಲುವಾಗಿ ಕಾಣಿಸ್ತಾ ಇದೆ ಈ ಜಿ ಸೆವೆನ್ ಶೃಂಗದ ಟೈಮಲ್ಲೇ. ಜಿ ಸೆವೆನ್ ಶೃಂಗ ವೇದಿಕೆಯನ್ನು ಬಳಸ್ಕೊಂಡು ಪಾಶ್ಚಿಮಾತ್ಯ ದೇಶಗಳಿಗೆ ಮತ್ತು Trump ಗೆ ಸರಿಯಾದಂಥ ಮೆಸೇಜ್ ಕೊಟ್ಟಿದ್ದಾರೆ Modi. ಡೈರೆಕ್ಟ್ ಹಿಟ್ ಒಂದಾಯ್ತು, ಅದರ ಜೊತೆಗೆ ಈ ಡಬಲ್ ಸ್ಟ್ಯಾಂಡರ್ಡ್ ಟೆರರಿಸಮ್ ಅಂತ ಬಂದಾಗ ಡಬಲ್ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋದು ಯಾಕೆ? ಮನಸಾರೆ ಆತ್ಮಸಾಕ್ಷಿ ಪ್ರಶ್ನೆ ಮಾಡ್ಕೊಂಡು ನೋಡ್ಕೊಳ್ಳಿ, ಯಾರ್ಯಾರು ಟೆರರಿಸಮ್ ವಿಚಾರದಲ್ಲಿ ಸರಿಯಾದ ನಿರ್ಧಾರ ತಗೊಂಡಿದ್ದೀರಿ, ನಿಮ್ಮ ನಿಮ್ಮ ರಾಷ್ಟ್ರದ ಕದ ಬಡ್ದಾಗಲೇ ಭಯೋತ್ಪಾದಕತೆ ಅರ್ಥ ಆಗೋದು, ಅದರ ಪರಿಣಾಮ ಏನು ಅಂತ. ಭಾರತಕ್ಕದು ನಿರಂತರವಾದಂಥ ವಿಷಯ, ಪಕ್ಕದಲ್ಲೇ ಅಂಥದ್ದೊಂದು ಟೆರರಿಸಂ ಫ್ಯಾಕ್ಟ್ರಿ ಇರೋದ್ರಿಂದ ಅಂತ ಅವರು ಅಟ್ಯಾಕ್ ಮಾಡ್ತಾ ಹೋಗ್ತಾರೆ. ಈ ಸ್ಯಾಂಕ್ಷನ್ ವಿಚಾರದಲ್ಲಿ, ಅಂದರೆ ನಿರ್ಬಂಧಗಳನ್ನು ಹಾಕೋ ವಿಚಾರದಲ್ಲಿ ತಮ್ಮ ಇಂಟ್ರೆಸ್ಟ್ ಅಷ್ಟೇ ನೋಡ್ಕೊಳ್ತಾರಲ್ಲ. ಹಾಗಾದ್ರೆ ಭಯೋತ್ಪಾದಕರನ್ನ ಹುಟ್ಟಿಸಿ ಬೆಳೆಸಿ ಸಲಹುತ್ತಾ ಇರೋ ರಾಷ್ಟ್ರಗಳ ಮೇಲೆ ಸ್ಯಾಂಕ್ಷನ್ ಅಂತ ಬಂದಾಗ ಇಲ್ಲವೇ ಇಲ್ಲ ಈ ರಾಷ್ಟ್ರಗಳದ್ದು. ಅಂಥವ್ರಿಗೆ ನಿರ್ಬಂಧ ಹೇರೋದಿಲ್ಲ, ಏನಿಲ್ಲ, ಅವ್ರಿಗೆ ಬೇಕಾದಷ್ಟು ಗಿಫ್ಟ್ಗಳನ್ನು ಕೊಡ್ತಾರಲ್ಲ. ಕೆಲವು ಗ್ಲೋಬಲ್ ಇನ್ಸ್ಟಿಟ್ಯೂಷನ್ ಕ್ರೆಡಿಬಿಲಿಟಿ ಕಳ್ಕೊಳ್ಳುವಂಥ ಭಯ, ಅಂಥ ವಾತಾವರಣ ಕಾಣಿಸ್ತಿದೆ ಅಂತಾರೆ. ಅಂದರೆ ಈ I M F, ಈ ಗ್ಲೋಬಲ್ ಇನ್ಸ್ಟಿಟ್ಯೂಷನ್ಸು ನಿಜಕ್ಕೂ ಏನು ಮಾಡ್ತಿವೆ ಅನ್ನುವಂಥ ಪ್ರಶ್ನೆ, ಹೆಸರು ಹೇಳದೇನೆ ಅಟ್ಯಾಕ್ ಮಾಡ್ತಾರೆ Modi. ಕೆಲವು ರಾಷ್ಟ್ರಗಳ ಈ ಡಬಲ್ ಸ್ಟ್ಯಾಂಡರ್ಡ್ ಇಂದಾಗೆ ಭಯೋತ್ಪಾದಕತೆಗೆ ಇನ್ನಷ್ಟು ಕುಮ್ಮಕ್ಕು ಸಿಗ್ತಿದೆ. ಅವರನ್ನ ಸಾಕಿ ಸಲಹುತ್ತಾ ಇದ್ದೀರಾ ನೀವು. ಯಾವಾಗ ಸ್ಯಾಂಕ್ಷನ್ ಹಾಕಬೇಕೋ ಹಾಕದೆ ತಮ್ಮ ಇಂಟ್ರೆಸ್ಟ್ಗೆ ಮಾತ್ರ ಯಾರ್ದೋ ಮೇಲೆ ಸ್ಯಾಂಕ್ಷನ್ ಹಾಕುವಂತ ನಿಮ್ಮ ಈ ಡಬಲ್ ಸ್ಟ್ಯಾಂಡರ್ಡ್ ಇಂದಾಗಿ ಭಯೋತ್ಪಾದಕತೆ ಇವತ್ತು ತಾರಕಕ್ಕೇರಿದೆ ಅಂತ ಅಟ್ಯಾಕ್ ಮಾಡಿ ಬಂದಿದ್ದಾರೆ Modi. ತಮಗೇನು ಬೇಕೋ ಅದನ್ನ ಪಡ್ಕೊಂಡು. ಸೊ ಈ ಪ್ರವಾಸ, ಅದು ಸೈಪ್ರಸ್ಗೆ ಹೋಗಿದ್ದಿರಬಹುದು, ಕ್ರೊವೇಷಿಯಾಗೆ ಹೋಗಿದ್ದಿರಬಹುದು, Trump ಗೆ ಯು ಎಸ್ಗೆ ಬರಲ್ಲ ಅಂತ ಹೇಳಿದ್ದಿರಬಹುದು, ಕೆನಡಾದಲ್ಲಿ ಸಿಕ್ಕ ಆತಿಥ್ಯ ಇರಬಹುದು, ಕೆನಡಾದಲ್ಲಿ ಖಲಿಸ್ತಾನಿಗಳನ್ನ ಟೆರರ್ ಅಂತ ಒಪ್ಪಿಕೊಂಡಿರೋದಿರಬಹುದು. ಇದೆಲ್ಲವೂ ಕೂಡ ಭಾರತದ ವಿದೇಶಾಂಗ ನೀತಿಯ ಚತುರತೆಗೆ ಸಿಗ್ತಿರುವಂಥ ಮತ್ತಷ್ಟು ಉದಾಹರಣೆಗಳು. ಸೊ ಸೈಲೆಂಟ್ ಆಗಿದ್ದುಕೊಂಡು ದೇಶದೊಳಗಿನ ವಿರೋಧಿಗಳಿಗೂ ಕೂಡ ತನ್ನ ಕೆಲಸದ ಮೂಲಕವೇ ಮಾಸ್ಟರ್ ಸ್ಟ್ರೋಕ್ ಕೊಟ್ರ Modi. ಗಮನ ಸೆಳೆತಿರುವ ಬೆಳವಣಿಗೆ ಇದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.